ನಮಸ್ಕಾರ. ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು, ಸಾಲ ಇಸ್ಕೊಂಡು ವಾಪಸ್ ಕೊಡ್ದಂಗೆ ಸತಾಯಿಸುವ ಏಕೈಕ ರಾಶಿ ನಕ್ಷತ್ರ ಯಾವುದು? ಈಗ ನಿಮ್ಮ ಹತ್ರ ಇಸ್ಕೊಂಡ್ಬಿಡ್ತಾರೆ, ಏನೋ ಅರ್ಜೆಂಟು ಒಂದು 5,000ನೋ 10,000ನೋ 20,000ನೋ 30,000ನೋ 50,000ನೋ 1 ಲಕ್ಷನೋ 2 ಲಕ್ಷನೋ 3 ಲಕ್ಷನೋ 5 ಲಕ್ಷನೋ 10 ಲಕ್ಷನೋ 20 ಲಕ್ಷನೋ ಸಾಲ ಕೊಟ್ಬಿಡ್ತೀರ. ಅವರಿಗೆ ವಾಪಸ್ ಕೇಳೋಕೆ ಹೋದಾಗ ಅವರು ಒಂದು ವಾರ ಬಿಟ್ಟು ಕೊಡ್ತೀನಿ, ಈಗ ಇಂಟ್ರೆಸ್ಟ್ ಕೊಡ್ತೀನಿ, ಇನ್ನೊಂದು ತಿಂಗಳು ಬಿಟ್ಟು ಕೊಡ್ತೀನಿ, ಇನ್ನೊಂದು 15 ದಿನ ಬಿಟ್ಟು ಕೊಡ್ತೀನಿ, ಇನ್ನೊಂದು 3 ತಿಂಗಳು ಟೈಮ್ ಕೊಡಿ, ಇನ್ನೊಂದು 6 ತಿಂಗಳು ಟೈಮ್ ಕೊಡಿ ಅಂತಂದ್ಬಿಟ್ಟು ವರ್ಷಗಟ್ಟಲೆ ಸತಾಯಿಸ್ತಿರ್ತಾರೆ. ಚೆಕ್ ಕೊಟ್ಬಿಟ್ಟಿರ್ತಾರೆ ನಿಮಗೆ, ಎಂಪ್ಟಿ ಚೆಕ್ಕು, ಅಥವಾ ಏನಾದರೂ ಒಂಚೂರು ಬಂಗಾರನೋ ಏನಾದರೂ ನಿಮ್ಮ ಹತ್ರ ಹಡ ಇಟ್ಬಿಟ್ಟು ಇಸ್ಕೊಂಡು ಹೋಗ್ಬಿಡ್ತಾರೆ. ಅಥವಾ ಕೈ ಸಾಲ ಮಾಡ್ಕೊಂಬಿಡ್ತಾರೆ ನಿಮ್ಮ ಹತ್ರ. ಸಡನ್ನಾಗಿ ಅರ್ಜೆಂಟ್ ಬೇಕು, ಇನ್ನೊಂದು 3 ದಿನ, ಒಂದು ವಾರ, 15 ದಿನ, ಒಂದು ತಿಂಗಳಲ್ಲಿ ಕೊಡ್ತೀನಿ, 2 ತಿಂಗಳಲ್ಲಿ ಕೊಡ್ತೀನಿ, ಇಂಟ್ರೆಸ್ಟ್ ಬೇಕಿದ್ರೆ ಕೊಡ್ತಿರ್ತೀನಿ ಅಂತ ಇಸ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ನೀವು ಅವರಿಗೆ ವಾಪಸ್ ಕೇಳೋಕ್ಕೋಗಿ ಕತೆ ಹೇಳ್ತಾ ಇರ್ತಾರೆ, ಕತೆ ಹೊಡಿತಾನೇ ಇರ್ತಾರೆ. ಯಾವ ರಾಶಿ ನಕ್ಷತ್ರ ಗೊತ್ತಾ? ನೋಡಿ, ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ, ತಿಥಿ, ಯೋಗ, ಕರಣ ಯಾವುದೇ ಆಗಲಿ, ಅವರಿಗೆ ಈ ದಶಾಭುಕ್ತಿ ನಡೀತಿರುತ್ತೆ. ಈ ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದಿರುತ್ತೆ. ಎಲ್ಲಿಂದ ನಿಮಗೆ ವಾಪಸ್ ಕೊಡ್ತಾರೆ ದುಡ್ಡು? ಅವ್ರ ಹತ್ರ ದುಡ್ಡಿದ್ರೆ ತಾನೇ ನಿಮಗೆ ವಾಪಸ್ ಕೊಡಲಿಕ್ಕೆ. ಅದಕ್ಕೋಸ್ಕರ ಕೈ ಸಾಲ ಕೊಡುವಾಗ, ಇನ್ನೊಬ್ಬರಿಗೆ ದುಡ್ಡು ಸಾಲ ಕೊಡುವಾಗ ಅವ್ರ ತಂದೆ ತಾಯಿನ ಅಥವಾ ಅವ್ರ ಅಕ್ಕನೋ ಅವರು ಪೇರೆಂಟ್ಸ್ ಹತ್ರ ಹೋಗಿ ಅವ್ರದ್ದು date of birth, timings, birth place ಇಸ್ಕೊಂಡು ನೀವು ಮೊದಲು ಯಾರ ಹತ್ರ ಆಗಲಿ ಜ್ಯೋತಿಷ್ಯ ಕೇಳಬೇಕು. ಈ ವ್ಯಕ್ತಿಗೆ ನಾನು 1 ಲಕ್ಷ, 5 ಲಕ್ಷ, 10 ಲಕ್ಷ ಸಾಲ ಕೊಡ್ತಿದ್ದೀನಿ, ರಿಟರ್ನ್ ವಾಪಸ್ ಕೊಡ್ತಾರೋ ಇಲ್ಲ ಅಂತ ಕೇಳಬೇಕು. ಕೇಳಿ ಮುಂದುವರಿಬೇಕು. ಮುಂದುವರೆದ ಮೇಲೆ ಪಶ್ಚಾತ್ತಾಪ ಪಡಬಾರ್ದು. ಇದು ಕಲಿಯುಗದಲ್ಲಿ ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ. ಇನ್ನು ಜಾಬ್ ಕೊಡಿಸ್ತೀನಿ, ಉದ್ಯೋಗ ಕೊಡಿಸ್ತೀನಿ, government job, central government job ಕೊಡಿಸ್ತೀನಿ ಅಂತ ಸಾಕಷ್ಟು ಜನ ದುಡ್ಡು ಕೊಟ್ಟು ಲಾಕ್ ಆಗಿರ್ತಾರೆ. ಬರ್ತಾರೆ ನಮ್ಮ ಹತ್ರ ಇವನ್ನೆಲ್ಲ. ಈ ಥರ ದುಡ್ಡು ವಾಪಸ್ ಬರ್ತಿಲ್ಲ, ಕೆಲಸನೂ ಸಿಗೋದಿಲ್ಲ, ಆ ಸಮಸ್ಯೆಗಳು ತಂದೊಡ್ಕೊಡ್ತಾರೆ. ಆಮೇಲೆ ನಿಮ್ಮ ಒಂದು ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ನಿಮಗೆ ನನ್ನ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದುಬಿಟ್ರೆ ನೀವು ದುಡ್ಡು ಕಳ್ಕೊಂಬಿಡ್ತೀರ ಇನ್ನೊಬ್ರಿಗೆ ಕೊಟ್ಟು. ಕೈ ಸಾಲ, ಮಾಡ್ಕೊಳೋದು, ಕೈ ಸಾಲ ಕೊಡೋದು, ಸಂಘಗಳಲ್ಲಿ ಸಾಲ ಮಾಡ್ಕೊಳೋದು, ಬ್ಯಾಂಕ್ ಲೋನಲ್ಲಿ ಸಾಲಗಳು ಮಾಡ್ಕೊಳೋದು, ಇನ್ನೊಬ್ಬರಿಗೆ ಶ್ಯೂರಿಟಿ ಅಂತ ಇನ್ನೊಬ್ಬರಿಂದ ದುಡ್ಡು, ಫ್ರೆಂಡಿಂದ ದುಡ್ಡು ಕೊಡಿಸೋದು, ಫ್ರೆಂಡ್ ಹತ್ರ ದುಡ್ಡು ಕೊಡಿಸೋದು, ಯಾರೋ ಸಂಬಂಧಿಕರಿಂದ ಇಸ್ಕೊಂಡು ಇನ್ನೊಬ್ರಿಗೆ ಕೊಡೋದು, ಈ ರೀತಿ ಮಾಡಿಬಿಟ್ಟಿರ್ತೀರ. ಅವರು ಇಸ್ಕೊಂಡ್ಬಿಡ್ತಾರೆ. ಇಬ್ಬರು ದುಡ್ಡಿಗೆ ಅಲೆದಾಡಬೇಕಾಗುತ್ತೆ. ಇದ್ರ ಮಧ್ಯ ಜಗಳ, ಗಲಾಟೆ, ಘರ್ಷಣೆ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ನಡೆದು ಬಿಡ್ತವೆ. ಅದಕ್ಕೋಸ್ಕರ ಅಲ್ಲ ಗುರುಗಳೇ, ಮತ್ತು ಅವ್ರ ತಂದೆ ತಾಯಿ ರಾಂಗ್ ತಪ್ಪು date of birth, timings, birth place ಕೊಟ್ಟರೆ ಏನು ಮಾಡಬೇಕು ಅಂದರೆ ನಿಮ್ಮ ಕರ್ಮ ಏನೂ ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕಷ್ಟೆ. ಸರಿಯಾದ correct date of birth, timings, birth place ಇಸ್ಕೊಂಡು ಕೇಳಿ, ಇವ್ರಿಗೆ ದುಡ್ಡು ಕೊಟ್ಟರೆ ವಾಪಸ್ ಬರುತ್ತೋ ಇಲ್ಲೋ ಅಂತ ಅರ್ಥ ಮಾಡ್ಕೊಳ್ಳಿ. ಇದು ಕಲಿಯುಗ. 1,000, 2,000, 5,000 ಬೇಡ, 10,000ದೊಳಗಡೆ ಕೊಟ್ಟರೆ ಓಕೆ. ನೀವು ಲಕ್ಷಗಟ್ಟಲೆ ಕೊಟ್ಬಿಟ್ಟು 1 ಲಕ್ಷ, 5 ಲಕ್ಷ, 10 ಲಕ್ಷ, 15, 20, 30, 40 ಲಕ್ಷ ಕೊಟ್ಬಿಟ್ಟು ನೀವು ಅವ್ರ ಹತ್ರ ಅವ್ರ ಮನೆ ಮುಂದೆ ಅಲಿಬೇಕಾಗುತ್ತೆ ದುಡ್ಡಿಗೆ. ಎಚ್ಚರ, ಎಚ್ಚರ. ಕಲಿಯುಗದಲ್ಲಿ ದುಡ್ಡು ಮಾಡೋದು ಎಷ್ಟು ಈಸಿನೋ ದುಡ್ಡು ಕಳ್ಕೊಳೋದು ಅದಕ್ಕಿಂತ ವಿಪರೀತ ಈಸಿ. ಎಚ್ಚರದಿಂದ ಬಾಳಿ. ಯಾಕೆಂದರೆ ಕೈ ಸುಟ್ಕೊಂಡ್ಮೇಲೆ ಏನು ಮಾಡಲಿಕ್ಕಾಗಲ್ಲ. ಸ್ವಯಂಕೃತ ಅಪರಾಧಗಳು ಮಾಡಿಕೊಂಡಾಗ ಆ ಒಂದು ಕರ್ಮಕ್ಕೆ ನೀವೇ ಹೊಣೆಗಾರ ಆಗ್ತೀರಾ. ಇಲ್ಲಿ ಎಂಥ ಕಾಲ ಅಂದರೆ ಎಡಗೈ ನಂಬಿದರೆ ಬಲಗೈ ನಂಬ ಅಂತ ಕಾಲ ಅಲ್ಲ ಇದು. ಎಚ್ಚರದಿಂದ ಇರಿ. ನಮಸ್ಕಾರ.